ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಿಜಯದಶಮಿ ನವರಾತ್ರಿ ಉತ್ಸವದ ಕೊನೆಯ ದಿನ ಪಾಂಡವರು ಶತ್ರುಗಳ ಮೇಲೆ ಜಯ ಸಾಧಿಸಿದ ದಿನ ಎಂದು ಹೇಳಲಾಗುತ್ತೆ. ರಾವಣನನ್ನ ಶ್ರೀರಾಮನು ಸಂಹರಿಸಿದ ವಿಜಯೋತ್ಸವದ ದಿನ ಎಂದು ಭಾವಿಸಲಾಗಿದೆ. ಒಟ್ಟಾರೆ ದುಷ್ಟಶಕ್ತಿಗಳ ವಿರುದ್ಧ ಒಳ್ಳೆಯದು ಗೆಲುವು ಸಾಧಿಸಿದ ದಿನವೇ ವಿಜಯದಶಮಿ. ದಸರಾ ಎಂದರೆ ಹೆಸರೇ ಹೇಳುವಂತೆ ಇದು ದಶಮಿ ಹತ್ತನೆಯ ದಿನ. ಅಂದರೆ ದಸರಾ ಉತ್ಸವದ ಹತ್ತನೆಯ ದಿನ ದಶ ಅಹರ್, ದಶಹರ, ದಶರಾ, ದಸರಾ ಎಂದೇ ಪ್ರಸಿದ್ಧವಾಗಿರುವ ಶಕ್ತಿ ಪೂಜೆಯ ಶರನ್ನವರಾತ್ರಿಗಳ ನಂತರದ ವಿಜಯೋತ್ಸವದ ದಿನ. ಒಂಬತ್ತು ದಿನಗಳ ಕಾಲ ನಡೆಯುವ ನವರಾತ್ರಿ ಹಬ್ಬದ ಕೊನೆಯ ದಿನವೇ ದಶಮಿ. ವಿಜಯದಶಮಿ ಎಂದು ಈ ದಿನವನ್ನು ಕರೆಯಲಾಗುತ್ತದೆ. ದಶಮಿ ತಿಥಿ ಅಥವಾ ಆಶ್ವಯುಜ ತಿಂಗಳ ಹತ್ತನೇ ದಿನದಂದು ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ಹಾಗಾಗಿ ಈ ದಿನ ದೇವತೆಗಳ ಶಕ್ತಿ ಭೂಮಿಯೆಲ್ಲ ಹರಡಿಕೊಂಡಿರುತ್ತದೆ. ಈ ದಿನ ಸಾಮಾನ್ಯವಾದುದಲ್ಲ, ಕೋಟಿಪಟ್ಟು ಹೆಚ್ಚಿನ ಶಕ್ತಿ ಇದರಲ್ಲಿದೆ. ಜೀವನದಲ್ಲಿ ನೀವೇನಾದರೂ ಸಾಧಿಸಬೇಕು ಅಂದುಕೊಂಡಿದ್ರೆ ಅದನ್ನು ನೆರವೇರಿಸುವಂತಹ ಶಕ್ತಿ ಈ ದಿನ ನಿಮಗೆ ಕೊಡುತ್ತದೆ. ಇಂತಹ ಶಕ್ತಿಯುತವಾದ ದಿನದಂದು ಬೆಳಿಗ್ಗೆ ಹಾಗೂ ಸಂಜೆ ಎರಡು ಸಲ ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಪದಾರ್ಥ ಬೆರೆಸಿ ಸ್ನಾನ ಮಾಡಿದರೆ ಏಳು ಜನ್ಮಗಳ ಪಾಪ, ದರಿದ್ರ ದೋಷ ಎಲ್ಲವೂ ಕೂಡ ಆ ನೀರಿನ ಜೊತೆ ಹೊರಟು ಹೋಗುತ್ತದೆ. ನಿಮ್ಮ ದೇಹಕ್ಕೆ ಹೊಸ ಶಕ್ತಿ ಬರುತ್ತದೆ. ಯಾವುದನ್ನಾದರೂ ಸಾಧಿಸುವಂಥ ದಿವ್ಯ ಶಕ್ತಿಯನ್ನು ನೀವು ಪಡೆದುಕೊಳ್ಳುತ್ತೀರಿ. ಈ ಒಂದು ಕೆಲಸ ಮಾಡೋದ್ರಿಂದ ಎಷ್ಟೋ ವರ್ಷಗಳಿಂದ ನಿಮ್ಮ ದೇಹದೊಳಗಿರುವ ನಕಾರಾತ್ಮಕ ಶಕ್ತಿ, ದೃಷ್ಟಿ ಎಲ್ಲವೂ ನಿವಾರಣೆಗೊಂಡು ದಿವ್ಯ ಶಕ್ತಿ ನಿಮಗೆ ಸಿಗುತ್ತದೆ. ಹಾಗಾದರೆ ಇಂತಹ ಶಕ್ತಿಯುತವಾದ ದಿನದಂದು ಏನನ್ನ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ಅಷ್ಟ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ, ಹಾಗೆ ದೃಷ್ಟಿದೋಷ ಹೋಗಿ ದಿವ್ಯ ಶಕ್ತಿ ಪ್ರಾಪ್ತಿಯಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಹಿಂದೂ ಪಂಚಾಂಗದ ಪ್ರಕಾರ ವಿಜಯದಶಮಿಯು ಆಶ್ವಯುಜ ಅಥವಾ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹತ್ತನೆಯ ದಿನ ಬರುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ದಶಮಿ ತಿಥಿಯ ಸಮಯದ ಕುರಿತು ಪಂಚಾಂಗಗಳಲ್ಲಿ ವಿವರಗಳು ಲಭ್ಯವಿದ್ದು, ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಒಂದಕ್ಕೆ ಆರಂಭವಾಗಿ ಅಕ್ಟೋಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಏಳು ಹತ್ತಕ್ಕೆ ಕೊನೆಗೊಳ್ಳುತ್ತದೆ. ಕೆಲವು ಮೂಲಗಳ ಪ್ರಕಾರ ದಶಮಿ ತಿಥಿಯು ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ನಾಲ್ಕು ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಪಂಚಾಂಗಗಳ ಲೆಕ್ಕಾಚಾರದ ಕ್ರಮದ ಕಾರಣದಿಂದ ಒಂಬತ್ತು ದಿನಗಳ ಕಾಲ ದೇವಿಯ ವಿವಿಧ ಅವತಾರಗಳಿಗೆ ಪೂಜೆ ಮಾಡಿ ವಿಜಯದಶಮಿಯ ದಿನ ಭಕ್ತಿ ಭಾವದಿಂದ ಬೀಳ್ಕೊಡಲಾಗುತ್ತದೆ. ಇನ್ನು ನಮ್ಮ ಕಷ್ಟಗಳು, ನಮಗಿರುವಂತಹ ದರಿದ್ರ ಹೋಗಲಾಡಿಸಿಕೊಳ್ಳಲು ಈ ದಿನ ನಮಗೆ ಅದ್ಭುತವಾದ ಅವಕಾಶ. ಇಷ್ಟೊಂದು ಶಕ್ತಿಯುತವಾದ ಈ ದಿನದಂದು ಈ ಒಂದು ಮರ ಮುಟ್ಟಿದರೆ ಸಾಕು, ನಿಮಗೆ ತಿರುಗಿಲ್ಲದ ರಾಜಯೋಗ ಬರುತ್ತದೆ. ನಿಮ್ಮ ಅಭಿವೃದ್ಧಿಯನ್ನು ತಡೆಯಬಲ್ಲ ಶಕ್ತಿ ಯಾರಿಗೂ ಇರುವುದಿಲ್ಲ.
ಎಲ್ಲ ರೀತಿಯಾದ ದೋಷಗಳು ಹೊರಟು ಹೋಗುತ್ತದೆ. ನೀವು ಬೇಡಿಕೊಂಡ ಎಲ್ಲ ಕೋರಿಕೆಗಳು ಈಡೇರುತ್ತದೆ. ಈ ದಿನ ಆಧ್ಯಾತ್ಮಿಕವಾಗಿಯೂ ಜ್ಯೋತಿಷ್ಯ ಪರವಾಗಿಯೂ ಎಷ್ಟೋ ಉನ್ನತ ಸ್ಥಾನ ಪಡೆದುಕೊಂಡಿದೆ. ಬೇಗನೆ ದೇವರ ಅನುಗ್ರಹ ಪಡೆದುಕೊಳ್ಳಲು, ಮೋಕ್ಷ ಪಡೆದುಕೊಳ್ಳಲು ಪವಿತ್ರ ನದಿಗಳ ಸ್ನಾನ ಅಂದರೆ ಗಂಗಾ ನದಿಯ ನೀರು ಅಮೃತದಂತೆ ಬದಲಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಈ ಸಲ ಗಂಗಾ ನದಿ ಸ್ನಾನ ಮಾಡುವವರು ತುಂಬಾನೇ ಅದೃಷ್ಟವಂತರು. ಆದರೆ ಎಲ್ಲರಿಗೂ ಈ ಅದೃಷ್ಟ ಬರುವುದಿಲ್ಲ. ನಿಮಗೆ ಸಾಧ್ಯವಾದರೆ ನೀವು ಯಾವುದೇ ಪುಣ್ಯ ನದಿಗಳಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು. ಇದು ಆಗದವರು ದೇವಸ್ಥಾನಗಳ ಹತ್ತಿರ ಕಲ್ಯಾಣಿಯಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು. ಅಥವಾ ಆ ಕಲ್ಯಾಣಿಯ ನೀರನ್ನು ನಿಮ್ಮ ತಲೆಯ ಮೇಲೆ ಚಿಮುಕಿಸಿಕೊಂಡರೂ ಕೂಡ ಪುಣ್ಯ ಬರುತ್ತದೆ. ಇಲ್ಲ, ನಮಗೆ ಅದು ಕೂಡ ಸಾಧ್ಯವಾಗಲ್ಲ ಅನ್ನುವವರು ನೀವು ಮನೆಯಲ್ಲೇ ಸ್ನಾನ ಮಾಡುವಾಗ ನೀರನ್ನು ಚೊಂಬಿನಲ್ಲಿ ತುಂಬಿಕೊಂಡು ಭಕ್ತಿಯಿಂದ ನಮಸ್ಕರಿಸುತ್ತಾ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂದು ಈ ಮಂತ್ರವನ್ನು ಜಪ ಮಾಡುತ್ತಾ ಸ್ನಾನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ಈ ಹುಣ್ಣಿಮೆಯಂದು ಎಲ್ಲ ನೀರಿನೊಳಗೆ ಗಂಗಾದೇವಿಯ ಶಕ್ತಿ ಇರುತ್ತದಂತೆ. ಇನ್ನು ಇಂತಹ ಪವಿತ್ರವಾದ ದಿನದಂದು ನೀವು ಸ್ನಾನ ಮಾಡುವ ನೀರಿನೊಳಗೆ ಒಂದು ಹಿಡಿ ಕಲ್ಲುಪ್ಪು ಹಾಗೂ ಸ್ವಲ್ಪ ಎಳ್ಳು ಬೆರೆಸಿ ಸ್ನಾನ ಮಾಡುವುದರಿಂದ ದೃಷ್ಟಿದೋಷ, ನವಗ್ರಹ ದೋಷ, ಶನಿ ದೋಷ ಮುಂತಾದ ಎಲ್ಲ ದೋಷಗಳು ಹೊರಟು ಹೋಗುತ್ತದೆ. ಅಷ್ಟಲಕ್ಷ್ಮಿ ಒಲಿಯುತ್ತಾಳೆ. ನಮಗೆ ಸಾಮಾನ್ಯವಾಗಿ ದುಡ್ಡು ಕೈ ಸೇರ್ತಿಲ್ಲ, ಕಷ್ಟ ಇದೆ, ಜೀವನದಲ್ಲಿ ಸೋಲಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಯಾವುದಾದರೂ ಒಂದು ದೋಷ. ನೀವು ಈ ರೀತಿ ದೋಷ ನಿವಾರಣೆ ಮಾಡಿಕೊಂಡ್ರೆ ಖಂಡಿತ ಅಷ್ಟಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇನ್ನು ಈ ದಿನ ಮನೆಯ ಯಜಮಾನ ಕಪ್ಪು ಎಳ್ಳನ್ನು ಯಾವುದಾದರೂ ನೀರಿನಲ್ಲಿ ಬಿಡುವ ಮೂಲಕ ಪಿತೃಗಳಿಗೆ ತರ್ಪಣ ಕೊಟ್ಟರೆ ಇಪ್ಪತ್ತೊಂದು ತಲೆಮಾರುಗಳವರೆಗೂ ನಿಮ್ಮ ಪಿತೃಗಳು ಸ್ವರ್ಗಲೋಕದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತಾರೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ನಿಮ್ಮ ಜಾತಕದಲ್ಲಿ ಪಿತೃದೋಷ ಅಥವಾ ಪಿತೃಶಾಪ ಇದ್ರೆ ಈ ಕೆಲಸ ಮಾಡಿ. ಇನ್ನು ಪೂಜೆಯ ನಂತರ ನೀಲಿ ಬಣ್ಣದ ದಾರವನ್ನ ಗಂಡಸರು ಬಲಗೈಗೆ, ಹೆಂಗಸರು ಎಡಗೈಗೆ ಕಟ್ಟಿಕೊಂಡು ನಿಮಗೆ ಹತ್ತಿರದಲ್ಲಿರುವಂಥ ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಧ್ವಜಸ್ತಂಭದ ಹತ್ತಿರ ದೀಪ ಹಚ್ಚಿದರೆ ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಬರುತ್ತದೆ. ನೀವು ಇದುವರೆಗೂ ಕಷ್ಟ ಪಟ್ಟ ಕಷ್ಟವೆಲ್ಲ ಹೊರಟು ಹೋಗುತ್ತದೆ. ಮಹಾಲಕ್ಷ್ಮಿಗೆ ಎಷ್ಟೋ ಪ್ರಿಯವಾದದ್ದು. ಹಾಗಾಗಿ ಮಹಾಲಕ್ಷ್ಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಗುಲಾಬಿ ಹೂ, ಮಲ್ಲಿಗೆ ಹೂ ಅಥವಾ ತಾವರೆ ಹೂಗಳಿಂದ ಪೂಜಿಸಿದರೆ ಅವರ ಅನುಗ್ರಹ ಅತಿ ಬೇಗನೆ ಸಿಗುತ್ತದೆ. ಇದರಿಂದ ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ದಂಪತಿಗಳ ಮಧ್ಯೆ ಮನಸ್ತಾಪ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಇನ್ನು ಈ ದಿನ ನೀವು ಮೌನವ್ರತ ಹಾಗೂ ಉಪವಾಸ ಇದ್ದರೆ ತುಂಬಾನೇ ಒಳ್ಳೆಯದು. ಇದು ಸಾಧ್ಯವಾಗದವರು ಬೇಕಾದಷ್ಟು ಮಾತ್ರವೇ ಮಾತನಾಡಿ. ಕೆಟ್ಟ ಮಾತುಗಳನ್ನಾಡುವುದು, ಇತರರನ್ನ ನಿಂದಿಸುವುದು, ಬೈಯುವುದು, ದೂಷಿಸುವುದು, ಸುಳ್ಳು ಹೇಳುವುದು ಮಾಡಬಾರದು. ಇನ್ನು ಈ ದಿನ ಒಂದು ಬಿಳಿ ಹಾಳೆ ತೆಗೆದುಕೊಂಡು ಅದರ ಮೇಲೆ ತುಳಸಿ ಎಲೆ ಅಥವಾ ಅರಿಶಿನ ಕೊಂಬಿನಿಂದ ನಿಮ್ಮ ಮನಸ್ಸಿನಲ್ಲಿ ಅಡಗಿರುವಂಥ ಕೋರಿಕೆ ಬರೆದು ಅದನ್ನು ನಿಮ್ಮ ಅಂಗೈಯಲ್ಲಿ ಇಟ್ಟುಕೊಂಡು ನಿಮಗೆ ಎಷ್ಟು ಹೊತ್ತು ಕಣ್ಣು ಮಿಟುಕಿಸದೆ ನೋಡಲು ಸಾಧ್ಯವಾಗುತ್ತದೋ ಅಷ್ಟೂ ಹೊತ್ತು ಆ ಹಾಳೆಯನ್ನು ನೋಡುತ್ತಿರಬೇಕು. ನೀವು ಕಣ್ಣು ಮಿಟುಕಿಸುವ ಸಮಯದಲ್ಲಿ ಓಂ ಪ್ರಕೃತಿ ಮಾತೆ ನನ್ನ ಕೋರಿಕೆ ಈಡೇರಿಸು ಎಂದು ಬೇಡಿಕೊಳ್ಳಿ. ಅದರ ನಂತರ ಆ ಹಾಳೆಯ ಮೇಲೆ ಉಫ್ ಎಂದು ಊದಿ ಬಳಿಕ ಆ ಹಾಳೆಯನ್ನು ಮಡಚಿ ನಿಮ್ಮ ದೇವರ ಮನೆಯಲ್ಲಿ ನೆಚ್ಚಿನ ದೇವರ ಫೋಟೋ ಮುಂದೆ ಇಟ್ಟು ಬಿಡಿ. ನೀವು ಈ ರೀತಿ ಮಾಡಿದರೆ ಅತಿ ಬೇಗನೆ ನೀವು ಆ ಹಾಳೆಯ ಮೇಲೆ ಬರೆದಿರುವಂಥ ಕೋರಿಕೆ ಈಡೇರುತ್ತದೆ. ನಿಮ್ಮ ಕೋರಿಕೆ ಈಡೇರುವವರೆಗೂ ಆ ಹಾಳೆಯನ್ನು ದೇವರ ಮನೆಯಲ್ಲಿಟ್ಟು ನಿಮ್ಮ ಕೋರಿಕೆ ಈಡೇರಿದ ನಂತರ ಆ ಹಾಳೆಯನ್ನು ಯಾವುದಾದರೂ ಮರಕ್ಕೆ ಕಟ್ಟಿಬಿಡಿ ಅಥವಾ ಹರಿಯುವ ನೀರಿನಲ್ಲಿ ಬೇಕಾದರೂ ಹಾಕಬಹುದು. ಇನ್ನು ನೀವು ಅರಳಿ ಮರದ ಹತ್ತಿರ ಹೋಗಿ ಸ್ವಲ್ಪ ನೀರು ಹಾಕಿ ನೀವೇ ಕೈಯಾರೆ ಹಿಟ್ಟಿನಿಂದ ಒಂದು ದೀಪ ತಯಾರಿಸಿ ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ಎಲೆ, ಅಡಿಕೆ, ಹೂವು, ಎರಡು ಬಾಳೆಹಣ್ಣು ಇಟ್ಟು ಮರಕ್ಕೆ ತಾಂಬೂಲ ಕೊಟ್ಟು ಆ ಮರಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಪ್ರದಕ್ಷಿಣೆ ಅಂದರೆ ಕನಿಷ್ಠ ಪಕ್ಷ ಮೂರು ಪ್ರದಕ್ಷಿಣೆ ಹಾಕಲೇಬೇಕು. ಅದಕ್ಕೂ ಮೇಲೆ ಪ್ರದಕ್ಷಿಣೆ ಹಾಕಬೇಕು ಅಂದುಕೊಂಡ್ರೆ ಐದು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೈದು ಅಥವಾ ನೂರ ಒಂದು ಪ್ರದಕ್ಷಿಣೆ ಹಾಕಿ ಮರವನ್ನು ಮುಟ್ಟಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಳ್ಳಿ. ಈ ರೀತಿ ಪ್ರದಕ್ಷಿಣೆ ಹಾಕುವಾಗ ಓಂ ಗೋವಿಂದಾಯ ನಮಃ ಅಥವಾ ವಾಸುದೇವಾಯ ನಮಃ ಎಂದು ಪ್ರಾರ್ಥಿಸುತ್ತಾ ಹಾಕಬೇಕು. ಇಲ್ಲಿಗೆ ನಿಮ್ಮ ಪೂಜೆ ಸಂಪೂರ್ಣವಾಯಿತು. ನಿಮ್ಮ ಎಲ್ಲ ದೋಷಗಳು ಕೂಡ ನಿವಾರಣೆ ಆಯಿತು. ಹಾಗಾಗಿ ನಿಮ್ಮ ಎಲ್ಲ ಕಷ್ಟಗಳು ಹೋದಂತೆ ಲೆಕ್ಕ. ಇನ್ನು ಅದೃಷ್ಟಕ್ಕಾಗಿ ನೀವು ಕಾಯಬೇಕಷ್ಟೇ. ಇದರ ನಂತರ ಸಾಧ್ಯವಾದರೆ ಬ್ರಾಹ್ಮಣರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ನೀವು ಬೇಕಿದ್ರೆ ಎಲೆ, ಅಡಿಕೆ, ಬಾಳೆಹಣ್ಣು ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ದಕ್ಷಿಣೆ ಇಟ್ಟು ದೇವಸ್ಥಾನದ ಅರ್ಚಕರಿಗೂ ಕೂಡ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೋಬಹುದು. ಇದರಿಂದ ಕೂಡ ನಾವು ಎಷ್ಟೋ ಪುಣ್ಯವನ್ನು ಪಡ್ಕೋತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.